ಎಲ್ಲರಿಗೂ ನಮಸ್ಕಾರ. ಲೈಫ್ ಟು ಲರ್ನ್ ಚಾನಲ್ಗೆ ಸ್ವಾಗತ. ಪ್ರತಿ ತಿಂಗಳು ಸಹ ನಾವು ಎರಡು ಬಾರಿ ಏಕಾದಶಿಯನ್ನು ಆಚರಿಸ್ತೇವೆ. ಶುಕ್ಲ ಪಕ್ಷದಲ್ಲಿ ಬರುವಂತಹ ಏಕಾದಶಿ ಹಾಗೂ ಕೃಷ್ಣ ಪಕ್ಷದಲ್ಲಿ ಬರುವಂತಹ ಏಕಾದಶಿ. ಮಾರ್ಗಶಿರ ಮಾಸದ ಶುಕ್ಲ ಪಕ್ಷದಲ್ಲಿ ಮೋಕ್ಷದ ಏಕಾದಶಿಯನ್ನು ಆಚರಿಸಿದ್ದೇವೆ. ಈಗ ಕೃಷ್ಣ ಪಕ್ಷ, ಕೃಷ್ಣ ಪಕ್ಷದಲ್ಲಿ ಆಚರಿಸುವಂತಹ ಏಕಾದಶಿಯನ್ನು ಸಫಲಾ ಏಕಾದಶಿ ಅಂತ ಕರೆಯಲಾಗುತ್ತೆ. ಮಾರ್ಗಶಿರ ಮಾಸದ ಕೃಷ್ಣ ಪಕ್ಷದ ಏಕಾದಶಿ ಇದೇ ಡಿಸೆಂಬರ್ ಇಪ್ಪತ್ತಾರನೇ ತಾರೀಕಿನಂದು ಆಚರಿಸಲಾಗುತ್ತೆ. ನಮ್ಮ ಜೀವನದಲ್ಲಿ ನಾವು ಕೈಗೊಳ್ಳುವಂತಹ ಕೆಲಸಗಳು, ಕಾರ್ಯಗಳು ಸಾಫಲ್ಯತೆಗೊಂಡ್ರೆ ಮಾತ್ರ ಜೀವನ ಸಾರ್ಥಕ ಅಂತ ಅನ್ನಿಸ್ಕೊಳ್ಳುತ್ತೆ. ಇನ್ನು ಈ ಎಲ್ಲ ಮಾಸಗಳಿಗಿಂತಲೂ ಧನುರ್ಮಾಸವನ್ನು ಬಹಳ ವಿಶೇಷವಾಗಿ ಆಚರಣೆ ಮಾಡ್ತೇವೆ. ಅಂತಹ ವಿಶೇಷವಾಗಿರುವಂತಹ ಮಾಸದಲ್ಲಿ ಏಕಾದಶಿಯನ್ನು ಆಚರಿಸೋದ್ರಿಂದ ಬಹಳ ಉತ್ತಮವಾದಂತಹ ಶ್ರೇಷ್ಠವಾದಂತಹ ಫಲಗಳನ್ನು ಪಡೆಯಬಹುದು. ಈ ಧನುರ್ಮಾಸದ ಏಕಾದಶಿಯಂದೇ ಮಾರ್ಗಶಿರ ಮಾಸದ ನಾಲ್ಕನೇ ಗುರುವಾರದ ಲಕ್ಷ್ಮೀ ಪೂಜೆಯೂ ಸಹ ಕೂಡಿ ಬಂದಿದೆ. ಇದು ಎಲ್ಲವೂ ಒಟ್ಟಾರೆಯಾಗಿ ಬಂದಿರುವಂತಹ ಈ ದಿನದ ಆಚರಣೆ ಸರ್ವಶ್ರೇಷ್ಠವಾಗಿರುತ್ತೆ. ಗುರುವಾರದ ಏಕಾದಶಿ ಆಚರಣೆ ಹೇಗಿರಬೇಕು, ಅದರ ಮಹತ್ವವೇನು, ಹೀಗೆ ಮತ್ತಷ್ಟು ವಿಷಯಗಳನ್ನು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಮೊದಲನೇದಾಗಿ ಗುರುವಾರದ ಪೂಜೆಯ ಬಗ್ಗೆ ತಿಳಿಯೋದಾದರೆ, ಹೇಗೆ ಮೂರು ವಾರಗಳಿಂದ ಮಾಡಿಕೊಂಡು ಬರ್ತಾ ಇದ್ದೀವೋ ಅದೇ ರೀತಿಯಾಗಿ ನಾಲ್ಕನೇ ವಾರವೂ ಸಹ ಯಥಾ ಪ್ರಕಾರವಾಗಿ ಲಕ್ಷ್ಮೀ ಪೂಜೆಯನ್ನು ಮಾಡಬೇಕು. ದ್ವಾದಶ ನಾಮಗಳನ್ನು ಹೇಳಬೇಕು, ಕುಂಕುಮಾರ್ಚನೆಯನ್ನು ಮಾಡಿ ತುಪ್ಪದ ದೀಪದ ಆರತಿಯನ್ನು ಬೆಳಗಬೇಕು. ಆದರೆ ಏಕಾದಶಿ ಆಗಿರೋದ್ರಿಂದ ಅವತ್ತಿನ ದಿವಸ ಯಾವುದೇ ರೀತಿಯ ಅಡುಗೆಯ ನೈವೇದ್ಯವನ್ನು ದೇವಿಗೆ ಮಾಡೋದಿಲ್ಲ. ಬದಲಾಗಿ ಹಾಲು ಸಕ್ಕರೆಯನ್ನು ಮಾತ್ರ ನೈವೇದ್ಯವನ್ನು ಮಾಡ್ತೀವಿ. ಮಾರನೆಯ ದಿವಸ ಶುಕ್ರವಾರ ಬೆಳಗಿನ ಜಾವದಲ್ಲೇ ಎದ್ದು ಪೂಜೆಯನ್ನು ಮುಗಿಸಿ ಅವತ್ತಿನ ದಿವಸ ದೇವರಿಗೆ ನೈವೇದ್ಯವನ್ನು ಸಮರ್ಪಿಸಬೇಕು. ಧನುರ್ಮಾಸದಲ್ಲಿ ಅದರಲ್ಲೂ ಮಾರ್ಗಶಿರ ಮಾಸದ ಈ ಒಂದು ಏಕಾದಶಿ ವ್ರತವನ್ನು ಯಾರು ಬೇಕಾದರೂ ಮಾಡ್ಬೋದು. ಇಲ್ಲ ನಮ್ಮನೆಯಲ್ಲಿ ಏಕಾದಶಿಯ ಆಚರಣೆ ಮಾಡೋದಿಲ್ಲ, ಉಪವಾಸದ ಒಂದು ವ್ರತವನ್ನು ನಾವು ಮಾಡೋದಿಲ್ಲ ಅನ್ನೋಂಥವ್ರು ನಿಮ್ಮ ನಿಮ್ಮ ಮನೆಯ ಪದ್ಧತಿಗೆ ಅನುಗುಣವಾಗಿ ಆಚರಣೆಗಳನ್ನು ಮಾಡ್ಕೊಳ್ಬೋದು. ಅದರಲ್ಲಿ ಯಾವುದೇ ರೀತಿಯಾದಂತಹ ಬದಲಾವಣೆಗಳು ಇರೋದಿಲ್ಲ. ಆದರೆ ಏಕಾದಶಿ ಆಚರಣೆಯನ್ನು ಮಾಡೋವಂಥವ್ರು ದೇವರಿಗೆ ಅಡುಗೆ ನೈವೇದ್ಯವನ್ನು ಮಾಡೋದಿಲ್ಲ. ಅವತ್ತಿನ ದಿವಸ ಹಾಲು ಸಕ್ಕರೆ ನೈವೇದ್ಯವನ್ನು ಅಷ್ಟೇ ಅರ್ಪಿಸೋದು. ಇನ್ನು ಸಫಲ ಏಕಾದಶಿಯ ಆಚರಣೆ ಹೇಗೆ, ಅದರ ಮಹತ್ವವೇನು ಅನ್ನೋದನ್ನು ತಿಳ್ಕೊಳ್ಳೋಣ. ಧನುರ್ಮಾಸದಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿಯೇ ಮೊದಲು ಮನೆ ದೇವರಿಗೆ ಪೂಜೆಯನ್ನು ಸಲ್ಲಿಸಬೇಕು. ಅದಾದ ನಂತರ ವಿಷ್ಣುವಿನ ಸ್ವರೂಪದಲ್ಲಿರುವಂತಹ ಕೃಷ್ಣ ಆಗಿರ್ಬೋದು, ಲಕ್ಷ್ಮೀನಾರಾಯಣ ಆಗಿರ್ಬೋದು, ಇಲ್ಲವೇ ದೇವರ ಫೋಟೋ ಆಗಿರ್ಬೋದು, ಯಾವುದಿದ್ದರೂ ಸರಿ. ಅದಾದ ನಂತರ ಸಾಕಷ್ಟು ಜನರ ಮನೆಯಲ್ಲಿ ವಿಷ್ಣು ಪಾದ ಇದ್ದೇ ಇರುತ್ತೆ. ಈ ಇವತ್ತಿನ ದಿವಸ ವಿಷ್ಣು ಪಾದಕ್ಕೆ ಪೂಜೆಯನ್ನು ಮಾಡಬೇಕು ಅಂತ ಹೇಳ್ತಾರೆ. ಪ್ರತಿನಿತ್ಯ ನಾವು ವಿಷ್ಣು ಪಾದಕ್ಕೆ ಮಾಡುವಂತಹ ಪೂಜೆ ಜೊತೆಗೆ ಈ ಏಕಾದಶಿಯ ದಿವಸ ವಿಷ್ಣು ಪಾದಕ್ಕೆ ತುಳಸಿಯನ್ನು, ಮಂತ್ರಾಕ್ಷತೆಯನ್ನು ಸಮರ್ಪಿಸೋದ್ರಿಂದ ವಿಷ್ಣುವಿನ ಅನುಗ್ರಹವಾಗಿ ಅಂದುಕೊಂಡಂತಹ ಸಕಲ ಕಾರ್ಯಗಳು ಸಿದ್ಧಿಸುತ್ತೆ. ಈ ಸಫಲ ಏಕಾದಶಿಯ ದಿವಸ ಯಾವುದಾದರೂ ವಿಷ್ಣು ದೇವಾಲಯಕ್ಕೆ ಹೋಗಿ ಐದು, ಒಂಬತ್ತು, ಹನ್ನೊಂದು ಪ್ರದಕ್ಷಿಣೆಯನ್ನು ಹಾಕಿ ನಮಸ್ಕಾರವನ್ನು ಮಾಡಿ ಭಗವಂತನ ದರ್ಶನವನ್ನು ಮಾಡೋದ್ರಿಂದ ನಾವು ವೈಕುಂಠ ಲೋಕಕ್ಕೆ ಪ್ರದಕ್ಷಿಣೆಯನ್ನು ಮಾಡಿದಂತಹ ಫಲ ಸಿಗತ್ತೆ ಅಂತ ಹೇಳ್ತಾರೆ. ಇದರಿಂದ ಅಂತ್ಯಕಾಲದಲ್ಲಿ ನಮಗೆ ಒಳ್ಳೆಯ ಮೋಕ್ಷ ಪ್ರಾಪ್ತಿಯಾಗತ್ತೆ. ಇವತ್ತಿನ ದಿವಸ ವಿಷ್ಣುವಿನ ಜೊತೆ ಮಹಾಲಕ್ಷ್ಮಿಯನ್ನು ಸಹ ನಾವು ಆರಾಧಿಸೋದ್ರಿಂದ ನಮ್ಮ ಎಲ್ಲ ಪಾಪಗಳು ದೂರವಾಗಿ ನಮ್ಮಲ್ಲಿರುವಂತಹ ದೈಹಿಕ ಕಾಯಿಲೆಗಳಾಗಿರ್ಬೋದು, ಮಾನಸಿಕ ಒತ್ತಡಗಳಾಗಿರ್ಬೋದು ಎಲ್ಲವೂ ಸಹ ದೂರವಾಗುತ್ತೆ ಅಂತ ಹೇಳ್ತಾರೆ. ಪುರಾಣಗಳ ಪ್ರಕಾರ ಸಫಲಾ ಏಕಾದಶಿಯಂದು ಉಪವಾಸವನ್ನು ಮಾಡಿದರೆ ಜೀವನದಲ್ಲಿ ಎಲ್ಲ ರೀತಿಯಾದಂತಹ ತೊಂದರೆಗಳಿಂದ ನಾವು ಮುಕ್ತಿಯನ್ನು ಪಡಿತೀವಿ. ಬ್ರಹ್ಮಾಂಡ ಪುರಾಣದ ಪ್ರಕಾರ ಯುಧಿಷ್ಠಿರ ಕೃಷ್ಣನನ್ನು ಕೇಳ್ತಾ ಇದ್ದಾನೆ, ಕೃಷ್ಣ, ಈ ಮಾರ್ಗಶೀರ್ಷ ಶುಕ್ಲ ಪಕ್ಷದ ಮೋಕ್ಷದ ಏಕಾದಶಿಯ ಬಗ್ಗೆ ನನಗೆ ವಿವರವಾಗಿ ತಿಳಿಸಿಕೊಟ್ಟಿದ್ದೀಯಾ. ಈಗ ಕೃಷ್ಣ ಪಕ್ಷದಲ್ಲಿ ಬಂದಿರುವಂತಹ ಈ ಏಕಾದಶಿಯ ಹೆಸರೇನು, ಈ ಏಕಾದಶಿಯನ್ನು ಯಾವ ರೀತಿಯಾಗಿ ಆಚರಿಸಬೇಕು ಹಾಗೂ ಈ ಏಕಾದಶಿಯಲ್ಲಿರುವಂತಹ ನಿಯಮಗಳು, ಇದರಲ್ಲಿರುವಂತಹ ವ್ರತಕಥೆಯನ್ನು ವಿವರವಾಗಿ ತಿಳಿಸ್ಕೊಡು ಅಂತ ಕೇಳ್ತಾನೆ. ಆಗ ಕೃಷ್ಣ ಈ ರೀತಿಯಾಗಿ ಹೇಳೋದಕ್ಕೆ ಪ್ರಾರಂಭ ಮಾಡ್ತಾನೆ. ಮಾರ್ಗಶೀರ್ಷ ಕೃಷ್ಣ ಪಕ್ಷದಲ್ಲಿ ಬರುವಂತಹ ಏಕಾದಶಿಯನ್ನು ಸಫಲ ಏಕಾದಶಿ ಅಂತ ಕರೆಯಲಾಗತ್ತೆ. ಸಫಲ ಏಕಾದಶಿಯ ದಿವಸ ವಿಷ್ಣುವನ್ನು ಪೂಜಿಸಲಾಗತ್ತೆ. ಪೌರಾಣಿಕ ನಂಬಿಕೆಗಳ ಪ್ರಕಾರ ಸಫಲ ಏಕಾದಶಿಯ ಉಪವಾಸವನ್ನು ಸರಿಯಾಗಿ ಆಚರಿಸಬೇಕು. ಪಕ್ಷಿಗಳಲ್ಲಿ ಗರುಡ, ಹಾವುಗಳಲ್ಲಿ ಶೇಷನಾಗ, ಎಲ್ಲ ಗ್ರಹಗಳಲ್ಲಿ ಚಂದ್ರ ಮತ್ತು ದೇವರುಗಳಲ್ಲಿ ಶ್ರೀಮನ್ನಾರಾಯಣನೇ ಶ್ರೇಷ್ಠನು ಅಂತ ಹೇಳ್ತಾನೆ. ಅದೇ ರೀತಿ ಈ ಏಕಾದಶಿ ಉಪವಾಸವನ್ನು ಉಪವಾಸಗಳಲ್ಲಿಯೇ ಅತ್ಯುತ್ತಮ ಅಂತ ಪರಿಗಣಿಸಲಾಗಿದೆ. ಏಕಾದಶಿಯ ದಿವಸ ಯಾರು ಯಾವಾಗಲೂ ಉಪವಾಸವನ್ನು ಮಾಡ್ತಾರೋ ಅಂತಹ ವ್ಯಕ್ತಿಗಳೇ ನನಗೆ ಅತ್ಯಂತ ಪ್ರಿಯ ಅಂತ ಇಲ್ಲಿ ಭಗವಂತನೇ ಹೇಳ್ತಾ ಇದ್ದಾನೆ. ಶ್ರೀಕೃಷ್ಣ ಯುಧಿಷ್ಠಿರನಿಗೆ ಹೇಳ್ತಾ ಇದ್ದಾನೆ, ಓ ಧರ್ಮರಾಜ, ಏಕಾದಶಿ ವ್ರತದ ಹೊರತಾಗಿ ಹೆಚ್ಚು ದಕ್ಷಿಣೆ ಸಿಗುವಂತಹ ಯಾವ ಯಾಗದಿಂದಲೂ ನನಗೆ ಸಂತೋಷ ಇಲ್ಲ ಅಂತ ಹೇಳಿ ನಿನ್ನ ಮೇಲಿನ ಪ್ರೀತಿಯಿಂದ ಹೇಳ್ತಾ ಇದ್ದೀನಿ. ಆದ್ದರಿಂದ ಈ ಒಂದು ಏಕಾದಶಿ ಉಪವಾಸವನ್ನು ಸಂಪೂರ್ಣ ಭಕ್ತಿಯಿಂದ ಆಚರಿಸಬೇಕು. ಇದರೊಂದಿಗೆ ನಾನು ನಿಮಗೆ ಸಫಲ ಏಕಾದಶಿಯ ಶ್ರೇಷ್ಠತೆಯನ್ನು ಅಥವಾ ಸಫಲ ಏಕಾದಶಿ ಉಪವಾಸದ ಕಥೆಯನ್ನು ಹೇಳ್ತೇನೆ ಅಂತ ಕೃಷ್ಣ ಹೇಳೋದಕ್ಕೆ ಪ್ರಾರಂಭ ಮಾಡ್ತಾನೆ. ಈ ಒಂದು ಕಥೆಯ ಪ್ರಕಾರ ಮಹಿಷ್ಮನ್ ಅನ್ನುವಂತಹ ಒಬ್ಬ ರಾಜ ಚಂಪಾವತಿ ಅನ್ನುವಂತಹ ನಗರವನ್ನು ಆಳ್ವಿಕೆ ಮಾಡ್ತಾ ಇರ್ತಾನೆ. ಆತನಿಗೆ ನಾಲ್ಕು ಜನ ಗಂಡು ಮಕ್ಕಳಿರ್ತಾರೆ. ಆ ಎಲ್ಲ ಪುತ್ರರಲ್ಲಿ ಲುಂಪಕ ಅನ್ನುವಂತಹ ಹಿರಿಯ ಮಗ ತುಂಬ ಕೆಟ್ಟವನಾಗಿರ್ತಾನೆ. ಲುಂಪಕ ಮಹಾಪಾಪಿಯಾಗಿರ್ತಾನೆ. ಎಷ್ಟರ ಮಟ್ಟಿಗೆ ಅಂದರೆ ಯಾವಾಗಲೂ ಸಹ ತನ್ನ ತಂದೆಯ ಹಣದಿಂದ ವೇಶ್ಯಾವಾಟಿಕೆ, ವ್ಯಭಿಚಾರ ಈ ರೀತಿಯಾದಂತಹ ದುಷ್ಕೃತ್ಯಗಳಲ್ಲಿ ವ್ಯರ್ಥ ಮಾಡ್ತಾ ಇರ್ತಾನೆ. ಇದಲ್ಲದೆ ದೇವರುಗಳನ್ನು ಯಾವಾಗಲೂ ಬೈತಾ ಇರ್ತಾನೆ, ಬ್ರಾಹ್ಮಣರನ್ನು ತುಂಬ ಟೀಕಿಸ್ತಾ ಇರ್ತಾನೆ. ಇಂತಹ ವಿಷಯಗಳು ಕಾಲಕ್ರಮೇಣವಾಗಿ ರಾಜನಿಗೆ ಕಿವಿಗೆ ಬೀಳುತ್ತೆ. ಎಲ್ಲರೂ ಸಹ ರಾಜನ ಮಗ ಅಂತ ಸಾಕಷ್ಟು ಸಹಿಸಿಕೊಂಡು ಹೋಗಿರ್ತಾರೆ. ಆದರೆ ಒಂದಲ್ಲ ಒಂದಿನ ಮಾಡಿದಂತಹ ಕರ್ಮಗಳು ಗೊತ್ತಾಗಲೇಬೇಕಲ್ಲ. ಹಾಗಾಗಿ ಒಂದು ದಿನ ರಾಜನಿಗೆ ಲುಂಪಕನ ಎಲ್ಲ ದುಷ್ಕೃತ್ಯಗಳು ಗೊತ್ತಾಗತ್ತೆ. ತಿಳಿದಂತಹ ದಿನವೇ ಆತನನ್ನು ಶಿಕ್ಷೆಗೆ ಒಳಪಡಿಸಿ ತನ್ನ ರಾಜ್ಯದಿಂದ ಹೊರಹಾಕಿ ಬಿಡ್ತಾನೆ. ತನ್ನ ತಂದೆಯಿಂದಲೇ ರಾಜ್ಯದಿಂದ ಹೊರಹಾಕಲ್ಪಟ್ಟ ಮೇಲೆ ಮುಂದೆ ಏನು ಮಾಡೋದಂತ ಯೋಚನೆ ಮಾಡ್ತಾ ಮಾಡ್ತಾ ಕೊನೆಗೆ ಕಳ್ಳತನ ಮಾಡೋದೇ ಸರಿ ಅನ್ನುವಂತಹ ನಿರ್ಧಾರಕ್ಕೆ ಬರ್ತಾನೆ. ಬೆಳಗಿನ ಜಾವವೆಲ್ಲ ಕಾಡಿನಲ್ಲಿ ವಾಸವನ್ನು ಮಾಡ್ತಾ ಇದ್ದದ್ದು ರಾತ್ರಿ ಆಯಿತಂದರೆ ರಾಜ್ಯದ ಒಳಗಡೆ ಬಂದು ಅಲ್ಲಿ ಜನರಿಂದ ವಸ್ತುಗಳನ್ನು ಕದಿಯೋದಕ್ಕೆ ಪ್ರಾರಂಭ ಮಾಡ್ತಾನೆ. ಪ್ರತಿ ಬಾರಿಯೂ ಜನರಿಗೆ ಕಿರುಕುಳವನ್ನು ಕೊಟ್ಟು ಅವರ ಹತ್ರ ಇದ್ದಂತಹ ವಸ್ತುಗಳನ್ನು ಕಿತ್ಕೊಳ್ಳೋದು, ಅವರಿಗೆ ನೋವನ್ನು ಉಂಟು ಮಾಡೋದು, ಈ ರೀತಿಯಾದಂತಹ ದುಷ್ಕೃತ್ಯದಿಂದ ಇಡೀ ರಾಜ್ಯದಲ್ಲಿದ್ದಂತಹ ಜನರಿಗೆ ತುಂಬ ಭಯ ಉಂಟಾಗಿರುತ್ತೆ. ಅವರು ಸಾಕಷ್ಟು ಬಾರಿ ಅವನನ್ನು ಹಿಡಿಯುವಂತಹ ಪ್ರಯತ್ನವನ್ನು ಮಾಡ್ತಾರೆ. ಆದರೆ ರಾಜನ ಭಯದಿಂದ ಅವನನ್ನು ಬಿಡುಗಡೆಯನ್ನು ಸಹ ಮಾಡಿರ್ತಾರೆ. ಒಂದಲ್ಲ ಒಂದು ರೀತಿಯಾದಂತಹ ದುಷ್ಕೃತ್ಯಗಳನ್ನು ಮುಂದುವರಿಸ್ಕೊಂಡು ಹೋಗಿ ಕೊನೆಗೆ ಪ್ರಾಣಿಗಳನ್ನು ಹಿಡಿದು ತಿನ್ನುವಂತಹ ಒಂದು ಕೆಲಸವನ್ನು ಮಾಡ್ತಾ ಇರ್ತಾನೆ. ಅದೇ ಕಾಡಿನಲ್ಲಿ ಒಂದು ಪುರಾತನವಾದಂತಹ ಅಶ್ವತ್ಥ ವೃಕ್ಷ ಇರುತ್ತೆ. ಆ ಅಶ್ವತ್ಥ ವೃಕ್ಷಕ್ಕೆ ಸುತ್ತಲಿನ ಹಳ್ಳಿಗರ ಎಲ್ಲರೂ ಸಹ ಬಂದು ದೇವರಂತೆ ಪೂಜೆಯನ್ನು ಮಾಡ್ತಾ ಇರ್ತಾರೆ. ಮಹಾಪಾಪಿಯಾಗಿರುವಂತಹ ಈ ಲುಂಪಕ ಅದೇ ಮರದ ಕೆಳಗಡೆ ವಾಸವನ್ನು ಮಾಡ್ತಾ ಇರ್ತಾನೆ. ಕಾಲಾನಂತರ ಇದ್ದಕ್ಕಿದ್ದ ಹಾಗೆ ಒಂದು ಮಾರ್ಗಶಿರ ಮಾಸದ ಕೃಷ್ಣ ಪಕ್ಷದ ಹತ್ತನೇ ದಿವಸ ಆತನಿಗೆ ಚಳಿ ಗಾಳಿಯಿಂದ ಇಡೀ ರಾತ್ರಿ ನಿದ್ದೆ ಮಾಡೋದಕ್ಕೆ ಆಗಿರೋದಿಲ್ಲ. ದುಡಿಮೆ ಇಲ್ಲದ ಕಾರಣ ಆತನ ಮೈ ಮೇಲೆ ಬಟ್ಟೆಗಳು ಸಹ ಎಲ್ಲ ಹರಿದು ಹೋಗಿರುತ್ತೆ. ಹುಷಾರಿಲ್ಲದೆ ಇರುವಂತಹ ರೀತಿಯಾಗಿ ಬೆಳಗಿನ ಅಷ್ಟೊತ್ತಿಗೆ ಆತ ಪ್ರಜ್ಞಾಹೀನ ಸ್ಥಿತಿಗೆ ಹೋಗ್ಬಿಟ್ಟಿರ್ತಾನೆ. ಆತನ ದುಷ್ಕೃತ್ಯಗಳಿಂದ ಆತನಿಗೆ ಯಾರೂ ಆಹಾರವನ್ನು ಕೊಡ್ತಾ ಇರೋದಿಲ್ಲ. ತಾನೇ ಆಹಾರವನ್ನು ಅರಸಿ ಕಾಡಿಗೆ ಹೋಗ್ತಾನೆ. ಹೋದರೂ ಸಹ ದಣಿದು ಹೋದಂತಹ ಕಾರಣ ಬೇಟೆಯಾಡೋದಕ್ಕೆ ಸಾಧ್ಯವಾಗಲ್ಲ. ಇದರಿಂದ ಮರಗಳಿಂದ ಬಿದ್ದಂತಹ ಹಣ್ಣುಗಳನ್ನು ಎತ್ಕೊಂಡು ಬಂದು ಆ ಒಂದು ವೃಕ್ಷದ ಕೆಳಗಡೆ ಇಡ್ತಾನೆ. ಆಗ ಹಣ್ಣುಗಳನ್ನು ಮರದ ಕೆಳಗೆ ಇಟ್ಟು, ಅಪ್ಪ ದೇವರೇ, ನಾನು ನಿನಗೆ ಮಾತ್ರ ಈ ಹಣ್ಣನ್ನು ಅರ್ಪಿಸ್ತಾ ಇದ್ದೀನಿ, ನೀನೇ ಈ ಹಣ್ಣನ್ನು ತಿಂದು ತೃಪ್ತಿಯಾಗಿರು ಅಂತ ಹೇಳಿ ತುಂಬ ದುಃಖದಿಂದ ಆತ ಏನನ್ನೂ ತಿಂದೇನೆ ರಾತ್ರಿ ಎಲ್ಲ ಜಾಗರಣೆಯಿಂದ ಕೂತ್ಕೊಂಡು ತಾನು ಮಾಡಿದಂತಹ ಪಾಪ ಕರ್ಮಗಳನ್ನು ಒಂದ್ಸತಿ ಮೆಲುಕು ಹಾಕ್ತಾನೆ. ಎಂತಹ ಒಂದು ಘೋರ ಕೃತ್ಯ ನನ್ನಿಂದ ನಡೆದು ಹೋಗಿದೆ ಅಂತ ದುಃಖಿತನಾಗ್ತಾನೆ. ಆತ ಉಪವಾಸದಿಂದ ಇದ್ದು ಜಾಗರಣೆಯಿಂದ ಇದ್ದಿದ್ರ ಫಲವಾಗಿ ಭಗವಂತ ಪ್ರಸನ್ನನಾಗ್ತಾನೆ. ಮಾರನೇ ದಿವಸ ಬೆಳಿಗ್ಗೆ ಕಣ್ಣು ಬಿಟ್ಟು ನೋಡ್ತಾನೆ, ಅಲಂಕಾರಗೊಂಡಿರುವಂತಹ ಒಂದು ಬಿಳಿ ಕುದುರೆ ಅವನ ಮುಂದೆ ನಿಂತ್ಕೊಂಡಿರುತ್ತೆ. ಅದೇ ಸಮಯಕ್ಕೆ ಆಕಾಶದಿಂದ ಒಂದು ಅಶರೀರ ಧ್ವನಿ ಮೊಳಗತ್ತೆ. ಶ್ರೀಹರಿಯ ಕೃಪೆಯಿಂದ ನೀನು ಮಾಡಿದಂತಹ ಪಾಪಗಳೆಲ್ಲವೂ ಸಹ ನಾಶವಾಗಿದೆ, ಹೋಗಿ ನಿನ್ನ ತಂದೆಯ ಬಳಿ ಕ್ಷಮೆಯನ್ನು ಕೇಳು ಅಂತ ಹೇಳಿದೆ. ಆ ಧ್ವನಿಯನ್ನು ಕೇಳಿ ಆ ಲುಂಪಕನಿಗೆ ತುಂಬ ಸಂತೋಷವಾಗತ್ತೆ. ತಕ್ಷಣವೇ ಹೋಗಿ ತಂದೆಯ ಬಳಿ ಮಾತಾಡ್ತಾನೆ. ನಡೆದಂತಹ ಎಲ್ಲ ದುಷ್ಕೃತ್ಯಕ್ಕೆ ಕ್ಷಮೆಯನ್ನು ಯಾಚಿಸ್ತಾನೆ. ಅವನಲ್ಲಿದ್ದಂತಹ ಈ ಒಂದು ಬದಲಾವಣೆಯನ್ನು ನೋಡಿ ತಂದೆಗೆ ತುಂಬಾನೇ ಖುಷಿಯಾಗತ್ತೆ. ಶ್ರೀಹರಿಯ ಕೃಪೆಯಿಂದ ಮಗನಲ್ಲಾದಂತಹ ಬದಲಾವಣೆಯನ್ನು ಕಂಡು ತಂದೆ ಇಡೀ ರಾಜ್ಯವನ್ನ ಮಗನಿಗೆ ಒಪ್ಪಿಸಿ ಕಾಡಿಗೆ ಹೋಗ್ತಾರೆ. ಲುಂಪಕನು ಸಹ ಶಾಸ್ತ್ರಗಳ ಪ್ರಕಾರ ರಾಜ್ಯವನ್ನ ನಿರ್ವಹಿಸೋದಕ್ಕೆ ಪ್ರಾರಂಭವನ್ನು ಮಾಡ್ತಾನೆ. ಆತನ ಕುಟುಂಬದಲ್ಲಿದ್ದಂತಹ ಪ್ರತಿಯೊಬ್ಬರೂ ಸಹ ನಾರಾಯಣನನ್ನು ಪೂಜಿಸಿ ಏಕಾದಶಿ ವ್ರತವನ್ನು ಮಾಡೋದಕ್ಕೆ ಪ್ರಾರಂಭವನ್ನು ಮಾಡ್ತಾರೆ. ಕಾಲಕ್ರಮೇಣ ಲುಂಪಕನು ತನ್ನ ರಾಜ್ಯವನ್ನು ತನ್ನ ಪುತ್ರರಿಗೆ ಒಪ್ಪಿಸಿ ಅರಣ್ಯಕ್ಕೆ ಹೋಗಿ ವಿಷ್ಣುವನ್ನ ಕುರಿತು ತಪಸ್ಸನ್ನು ಮಾಡಿದ ಅನ್ನೋದು ಸಹ ಬ್ರಹ್ಮಾಂಡ ಪುರಾಣದ ಕಥೆಯಲ್ಲಿ ಇರೋದನ್ನು ನಾವು ತಿಳಿಬೋದು. ಜೀವನದಲ್ಲಿ ಒಂದು ಸಫಲತೆಯನ್ನು ತಂದುಕೊಡುವಂತಹ ಈ ಸಫಲ ಏಕಾದಶಿಯ ವ್ರತ ಕಥೆಯನ್ನು ಓದೋದ್ರಿಂದ ಅಥವಾ ಕೇಳೋದ್ರಿಂದ ಅಶ್ವಮೇಧ ಯಾಗದ ಫಲವನ್ನು ನಾವು ಪಡೆಯಬಹುದು. ಇದೇ ಇಪ್ಪತ್ತಾರನೇ ತಾರೀಕಿನಂದು ಏಕಾದಶಿ ಇರೋದ್ರಿಂದ ಇಪ್ಪತ್ತೈದನೇ ತಾರೀಕಿನ ದಿವಸ ದಶಮಿ ಒಪ್ಪತ್ತು, ಇಪ್ಪತ್ತಾರನೇ ತಾರೀಕು ಏಕಾದಶಿ ಪೂರ್ಣ ಉಪವಾಸ, ಇಪ್ಪತ್ತೇಳನೇ ತಾರೀಕು ದ್ವಾದಶಿ ಪಾರಣೆಯನ್ನು ಮಾಡಬೇಕು. ಈ ರೀತಿ ಮಾಡಿದರೆ ಅಷ್ಟೇ ಏಕಾದಶಿಯ ಪೂರ್ಣ ಫಲ ಸಿಗತ್ತೆ. ಅಷ್ಟೇ ಅಲ್ಲದೆ ಸಫಲ ಏಕಾದಶಿಯ ದಿವಸ ನಾವು ವಿಷ್ಣು ಪಾದಕ್ಕೆ ತುಳಸಿಯನ್ನು ಸಮರ್ಪಿಸಿ ಪೂಜೆಯನ್ನು ಮಾಡಬೇಕು. ಅವತ್ತಿನ ದಿವಸ ವಿಷ್ಣು ನಾಮಾವಳಿಗಳನ್ನು, ದ್ವಾದಶ ನಾಮಾವಳಿಗಳನ್ನು, ವಿಷ್ಣು ಸಹಸ್ರನಾಮವನ್ನು ಪಠಿಸಬೇಕು. ವಿಷ್ಣು ಸಹಸ್ರನಾಮವನ್ನು ಯಾರಿಗೆಲ್ಲ ಪೂರ್ತಿಯಾಗಿ ಹೇಳೋದಕ್ಕೆ ಆಗೋದಿಲ್ಲ ಅಂತಹವರು ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ ಈ ಎರಡು ಸಾಲಿನ ಶ್ಲೋಕವನ್ನು ಮೂರು ಬಾರಿ ಹೇಳೋದ್ರಿಂದ ಇಡೀ ವಿಷ್ಣು ಸಹಸ್ರನಾಮವನ್ನು ಪಠಿಸಿದ ಹಾಗೆ ಆಗತ್ತೆ. ಇವತ್ತಿನ ಈ ಒಂದು ಸಫಲ ಏಕಾದಶಿಯ ವಿಷಯ ಎಲ್ಲರಿಗೂ ಸಹ ಉಪಯುಕ್ತವಾಗಿದೆ ಅಂತ ಭಾವಿಸ್ತೀನಿ. ಮತ್ತೆ ಇನ್ನೊಂದು ಸ್ವಾರಸ್ಯಕರವಾದಂತಹ ವಿಷಯ ಜೊತೆ ಭೇಟಿಯಾಗೋಣ. ಅಲ್ಲಿವರೆಗೂ ಸಮಸ್ತ ಲೋಕ ಸುಖಿನೋ ಭವಂತು.